ಮನೆ ತೊಗೊಂಡ್ಲು, ಮಕ್ಕಳು ತೊಗೊಂಡ್ಲು, ಎಲ್ಲನೂ ತೊಗೊಂಡ್ಲು.
ಹೇಳ್ದಂಗೆ ಬೂಟಿಂದ ನನ್ನ ಕೈಗೆ ತುಳಿದಿದ್ರು.
ಬಾಗೇವಾಡಿ PSI ಟೌನ್ದಲ್ಲಿ ಇದಾರೆ ರೀ, ಸಿವಿಲ್ ಆಗಿದಾರೆ ಅವರು. ಅವ್ರ ಜೊತೆ ಸಂಬಂಧ ಇಟ್ಕೊಂಡು ನಮ್ಗೆ ಈ ಥರ ಧಮಕಿ ಹಾಕ್ಲಕತ್ತಾಳ್ರಿ.
ವಿಜಯಪುರ ಜಿಲ್ಲೆಯಲ್ಲಿ ವಿಚಿತ್ರ ಪ್ರಕರಣ ಬೆಳಕಿಗೆ ಬಂದಿದೆ. ದೂರು ನೀಡಲು ಹೋಗಿದ್ದ ಮಹಿಳೆಯನ್ನೇ ಪೊಲೀಸ್ ಅಧಿಕಾರಿ ತನ್ನ ಬಲೆಗೆ ಬೀಳಿಸಿಕೊಂಡು ಆಕೆಯ ಗಂಡನ ಕುಟುಂಬಕ್ಕೆ ಕಿರುಕುಳ ನೀಡುತ್ತಿರುವ ಆರೋಪ ಕೇಳಿಬಂದಿದೆ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಭೀಮಾಶಂಕರ್ ಹೋಳ್ಕರ್ ಪತ್ನಿ ಅನುರಾಧ ಪೊಲೀಸ್ ಅಧಿಕಾರಿಯ ಬಲೆಗೆ ಬಿದ್ದಿರುವ ಗೃಹಿಣಿಯಾಗಿದ್ದಾಳೆ. ಕಳೆದ 10 ವರ್ಷಗಳ ಹಿಂದೆ ಭೀಮಾಶಂಕರ್ ಮದುವೆಯಾದ ಅನುರಾಧಾಗೆ ಓರ್ವ ಮಗನಿದ್ದಾನೆ. ಆಲ್ಮೇಲ ಪಟ್ಟಣದಲ್ಲಿ ಸಂಸಾರ ನಡೆಸುತ್ತಿದ್ದ ಅನುರಾಧ ಹಾಗೂ ಭೀಮಾಶಂಕರ್ ನಡುವೆ 5 ವರ್ಷಗಳ ಹಿಂದೆ ಕೌಟುಂಬಿಕ ಕಲಹ ಉಂಟಾಗುತ್ತೆ. ಆ ವೇಳೆ ಆಲಮೇಲ ಠಾಣೆಯಲ್ಲಿ ಎಎಸ್ಐ ಆಗಿದ್ದ ಮನೋಹರ್ ಕಂಚುಗಾರ ಅವರಿಗೆ ದೂರು ನೀಡುತ್ತಾಳೆ. ಪ್ರಕರಣ ಸಂಬಂಧ ವಿಚಾರಣೆಗೆ ಬರುತ್ತಿದ್ದ ವೇಳೆ ಪರಿಚಯವಾಗಿ ಬಳಿಕ ಪ್ರೀತಿ ಪ್ರೇಮಕ್ಕೆ ತಿರುಗಿದೆ. ಬಳಿಕ ಇಬ್ಬರೂ ಸೇರಿ ಗಂಡನ ಮನೆಯವರಿಗೆ ಕಿರುಕುಳ ನೀಡಲು ಆರಂಭಿಸಿದ್ದು, ನ್ಯಾಯಕ್ಕಾಗಿ ಗಂಡ, ಅತ್ತೆ ಹಾಗೂ ಆಕೆಯ ಮಗು ಅಲೆದಾಡುತ್ತಿದ್ದಾರೆ.
ನನ್ನ ಪತ್ನಿಯಾದ ಅನುರಾಧ ಭೀಮಾಶಂಕರ್ ಹೋಳ್ಕರ್ ಅಂತ. ನಾವು ಸುಮಾರು 10 ವರ್ಷ ಆಯಿತು ಮದುವೆ ಆಗಿ. ಅವಳು ಕೋಲಾರದವಳು, ನನ್ನ ಹೆಂಡತಿ ಅನುರಾಧ. ನಾನು ಆಲ್ಮೇಲ್ದವನು. ನನಗೆ ಫೋನ್ ಮಾಡಿ ಧಮ್ಕಿ ಹಾಕಿ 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 ಎಲ್ಲನೂ ನನ್ನ ಹತ್ರ ದೋಚ್ಕೊಂಬಿಟ್ಲು. ಮನೆ ತೊಗೊಂಡ್ಲು, ಮಕ್ಕಳು ತೊಗೊಂಡ್ಲು, ಎಲ್ಲನೂ ತೊಗೊಂಡ್ಲು. ಇನ್ನು ಎಲ್ಲ ಹೋಗ್ಲಿ ಬಿಡು ಅಂತ ನಾನು ಸುಮ್ಮನೆ ಇದ್ರೆ ನನ್ನ ಮ್ಯಾಗ ಒಂದ್ರ ಮ್ಯಾಗ ಒಂದು ಕೇಸ್ ಮಾಡಕತ್ತಾಳ. ಅದು ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ಬೆಂಗಳೂರಲ್ಲಿ ಸುಳ್ಳು ಸುಳ್ಳು ಕೇಸ್ ದಾಖಲೆ ಮಾಡ್ಯಾಳ ನನ್ನ ಮೇಲೆ. ನಾನು ಹೊಡಿತೀನಿ ಬಡಿತೀನಿ ಅದೇ ಅಂತ ಹೇಳ್ತಾ ಇದ್ದಾಳೆ. ನನ್ನ ಒಬ್ಬನ ಮೇಲೆ ಅಲ್ಲದೆ ನನ್ನ ಅಕ್ಕ, ನಮ್ಮ ಫ್ಯಾಮ್ಲಿ ಮ್ಯಾಗೆ ಅವಳು ತುಂಬ ಆಟ ಆಡ್ಸ್ಲತ್ತಾಳ. ಯಾಕಂತ ಕೇಳಕತ್ರ ನನ್ನಿಂದ ಕಂಚಗಾರ ಅದಾನ PSI, ನೀನು ಏನಾರ ಮಾಡಿದಿ ಮಗನೇ ನಿನ್ನ ಬ್ಯಾರೆನೇ ಆತದ ಅಂತೇಳಿ ನನಗೆ ಧಮ್ಕಿನೂ ಹಾಕ್ತಾಳ. ಹಾಂ, ಯಾಕೆ ಈ ಥರ ಮಾಡಿ? ನನ್ನ ಬೇಡಿಕೆ ಏನಿಲ್ಲ ರೀ, ನನಗೆ ನನ್ನ ಮಗ ಬಂದನ್ರಿ. ಈಗ ನನ್ನ ಮಗನಿಗೆ ನನಗೆ ನಮ್ಮ ತಾಯಿಗೆ ಜೀವದ ಬೆದರಿಕೆ ಆದ್ರಿ. ನನ್ನ ಮಗ ಅವ್ರ ಅಮ್ಮನ ಹತ್ರ ಹೋಗಂದ್ರು ಹೋಗಂಗಿಲ್ಲ, ಯಾಕಂದ್ರೆ ಅವ್ನಿಗೆ ತುಂಬ ಟಾರ್ಚರ್ ಕೊಟ್ಟಾರೆ ಅವರಿಬ್ಬರು. ಅವನ ಹೆಸರು <clears throat> Manohar Ramachandra Kanchagara, Bagewadi PSI ಟೌನ್ದಲ್ಲಿ ಇದ್ದಾರೆ ರೀ, ಸಿವಿಲ್ ಆಗಿದಾರೆ ಅವರು. ಅವ್ರ ಜೊತೆ ಸಂಬಂಧ ಇಟ್ಕೊಂಡು ನಮ್ಗೆ ಈ ಥರ ಧಮಕಿ ಹಾಕ್ಲಕತ್ತಾಳ್ರಿ.
ಪತ್ನಿ ಹಾಗೂ ಪೊಲೀಸ್ ಅಧಿಕಾರಿಯ ಅನೈತಿಕ ಸಂಬಂಧ ಗೊತ್ತಾದ ಬಳಿಕ ಭೀಮಾಶಂಕರ್ ತನ್ನ ಕುಟುಂಬ ಸಮೇತ 2023ರಲ್ಲಿ ಕೆಲಸಕ್ಕಾಗಿ ಬೆಂಗಳೂರಿಗೆ ಹೋಗಿದ್ದ. ಊರಲ್ಲಿದ್ದ ಆಸ್ತಿ ಮಾರಾಟ ಮಾಡಿ ಬೆಂಗಳೂರಿನಲ್ಲಿ ಮನೆ ಖರೀದಿ ಮಾಡಿ ಸಂಸಾರ ನಡೆಸಿದ್ದ. ಆದರೆ ಅಲ್ಲಿಯೂ ಕೌಟುಂಬಿಕ ಕಲಹ ಉಂಟಾಗಿ ಪತ್ನಿ ಪೊಲೀಸ್ ಠಾಣೆಗೆ ದೂರು ನೀಡುತ್ತಿದ್ದಳು. ಯಾವಾಗ ಪತ್ನಿ ಅನುರಾಧ ಹಾಗೂ ಪೊಲೀಸ್ ಅಧಿಕಾರಿಯ ಅನೈತಿಕ ಸಂಬಂಧ ಭೀಮಾಶಂಕರ್ಗೆ ಗೊತ್ತಾಯಿತೋ ಆಗ ಇಬ್ಬರು ಮಕ್ಕಳನ್ನು ಆಕೆಯ ಬಳಿಯೇ ಬಿಟ್ಟು ತನ್ನೂರಿಗೆ ಬಂದಿದ್ದ.
ಕೆಲ ದಿನಗಳ ಬಳಿಕ ಭೀಮಾಶಂಕರ್ ಪುತ್ರ ಬೇರೆಯವರ ಮೊಬೈಲ್ನಿಂದ ಕಾಲ್ ಮಾಡಿ ತನ್ನನ್ನು ಕರೆದುಕೊಂಡು ಹೋಗು, ಅಮ್ಮನ ಬಳಿ ಓರ್ವ ವ್ಯಕ್ತಿ ಬರುತ್ತಾನೆ, ಆತನಿಗೆ ನಾನು ತಂದೆ ಎಂದು ಕರೆಯಬೇಕೆಂದು ಅಮ್ಮ ಹೇಳುತ್ತಾರೆ. ನನ್ನ ತಂದೆ ಭೀಮಾಶಂಕರ್ ಎಂದು ಹೇಳಿದ್ದಕ್ಕೆ ಕೈಯನ್ನು ಬೂಟಿನಿಂದ ತುಳಿದು ಹಿಂಸೆ ಕೊಟ್ಟಿದ್ದಾರೆ, ಮೈಗೆ ಬರೆ ಹಾಕಿದ್ದಾರೆ ಎಂದು ಕಣ್ಣೀರು ಹಾಕಿದ್ದಾನೆ. ಇದೀಗ ನ್ಯಾಯಕ್ಕಾಗಿ ಕುಟುಂಬ ಆಗ್ರಹಿಸಿದೆ.
ನನಗೆ ಅವ್ರಿಗೆ ಅಪ್ಪ ಅಂದಿಲ್ಲ ಅಂತ ನನಗೆ ಎಲ್ಲ ಹೊಡಿತಿದ್ರು. ಆಮೇಲೆ ನನಗೆ ಬೂಟಿಂದ ನನ್ನ ಕೈಗೆ ತುಳಿದಿದ್ರು. ಅವರು ಮನು ಅವ್ರ ಅಂಕಲ್ಲು ತುಳಿದಿದ್ರು ನನಗೆ. ಆಮೇಲೆ ನನಗೆ ಅಪ್ಪ ಅಂದಿಲ್ಲ ಅದಕ್ಕೆ ನಂಗೆ ಬರೆಲ್ಲ ಹಾಕಿದ್ದಾರೆ. ಅದಕ್ಕೆ ಅವರು ಬಂದು ಬಂದು ಮನೆಗೆ ಬಂದು ಬಂದು ಒಯ್ತಿದ್ರು. ನನಗೆ ಅವರು ಬರೋದು ಗೊತ್ತೇ ಇರ್ತಿರ್ಲಿಲ್ಲ. ನಾನು ಸ್ಕೂಲ್ಗೆ ಹೋಗ್ತಿದ್ದೆ. ಪಕ್ಕ ಮನೆ ಅಂಕಲು, ಪಕ್ಕದ ಮನೆ ಅಂಕಲ್ ನಮ್ಮಪ್ಪ ಫ್ರೆಂಡವರು. ಅದಕ್ಕೆ ನನಗೆ CCTV ತೋರಿಸ್ರಿ ಅಂಕಲ್ ಅಂತ ಹೇಳಿದ್ಕೆ CCTV ತೋರಿಸಿದಾಗ ಒಂದು ದಿವಸ ಮನೆಗೆ ಕರ್ಕೊಂಬಂದರು. ಇವರೇ ನಿಮ್ಮಪ್ಪ ಅವರಲ್ಲ ಅಂತ ಅಂದಿದ್ಕೆ ನಾನು ಹೇಳ್ದೆ, ಇಲ್ಲ ಇವರೇ, ನಾನಪ್ಪ ಅಲ್ಲ, ನಮ್ಮಪ್ಪ ಭೀಮಾಶಂಕರ್ ಪಪ್ಪನೇ ಅಂತ ಹೇಳಿದ್ಕೆ ನಂಗೆ ಜಾಸ್ತಿ ಹೊಡ್ಸಿದ್ರು. ಆದಮೇಲೆ 15 ದಿವಸ 15 ದಿವಸ 20 ದಿವಸ ಅವ್ರು ಬೇರೆ ಮನೆಯಲ್ಲಿ ಬಿಟ್ಟು ಹೋಯ್ತು. ಸುಜಾತ ಆಂಟಿನೂ ಹಂಗೆ ಮಾಡ್ತಿದ್ರು. ನಮ್ಮಮ್ಮ ಎಲ್ಲಿ ಹೋಗಿದ್ರು, ಇವ್ರಿಗೆ ಜಾಸ್ತಿ ಹೊಡೀರಿ, ಇವ್ರಿಗೆ ಏನೂ ಕೊಡಲೇಬೇಡಿ, ಊಟ ಏನು ಕೊಡಬೇಡಿ ಅಂದಿದ್ಕೆ ಅವ್ರು ನನಗೇನೂ ಕೊಟ್ಟಿಲ್ಲ. ಆದಮೇಲೆ ನಮ್ಮಮ್ಮ ಬಂದಾಗ ನಮ್ಮ ಮಮ್ಮಿ ನಂಗೆ ಊಟ ಕೊಟ್ಟಿಲ್ಲ ಅಂದಿದ್ಕನೆ ನನಗೆ ಬಾಲ್ ಹೊಡೆದ್ರು. ಆಮೇಲೆ ಒಂದು ದಿವಸ ನಮ್ಮ ಅಪ್ಪಗೆ ಕಾಲ್ ಮಾಡಿದ್ದೆ ನಾನು. ನಮ್ಮ ಅಪ್ಪಗೆ ಕಾಲ್ ಮಾಡಿದಾಗ ಅದೇ ನಮ್ಮಪ್ಪ ನಮಗೆ, ನಮ್ಮ ಅಪ್ಪಗೆ ಕಾಲ್ ಮಾಡಿದಾಗ ನಮ್ಮಪ್ಪ ಬರ್ತೀನಂದರು. ಒಂದು 3 ದಿವಸ 2 ದಿವಸ ಆದಮೇಲೆ ನಮ್ಮಪ್ಪ ಬಂದರು. ನಮ್ಮಪ್ಪ ಬಂದಾಗ ನಮಗೆಲ್ಲರಿಗೂ ಎಲ್ಲೋ ಮುಚ್ಚಿಕ್ಬಿಟ್ಟಿದ್ದಾರೆ. ನಮ್ಮಪ್ಪ ನೋಡೂ ಇಲ್ಲ. ಆಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕವಳೆ ನಮ್ಮಮ್ಮ, ಬಂದು ಹೊಡ್ದು ಎಲ್ಲ ಹೋಗೋರೆ ಅಂತ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದಾರೆ.
ಸದ್ಯ ಘಟನೆ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಭೀಮಾಶಂಕರ್ ಮಾಹಿತಿ ನೀಡಿದ್ದಾನೆ. ಹಿರಿಯ ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕು.